ನಮಸ್ಕಾರ ಸ್ನೇಹಿತರೆ, ಒಂದೊಳ್ಳೆ ಸೂಪರ್ ಆಗಿರೋ ಜಾಗ ಬಂದೈತಿ. 2 ಎಕರೆ 31 ಕುಂಟೆ ಪ್ರಾಪರ್ಟಿ, ಸಿಂಗಲ್ RTC. ನೋಡಿ, ಪಕ್ಕದಲ್ಲಿ ಕಾಣಿಸ್ತಿರೋ ರೆಸಾರ್ಟ್, ಆ ರೆಸಾರ್ಟ್ಗೆ ಅಟ್ಯಾಚ್ ಆಗಿರುವಂಥ ಜಾಗ. ಮುಂದೆ ರೆಸಾರ್ಟು ನೋಡಿ, ಒಂದೇ ಮಟ್ಟಿಗೆ 2 ಎಕರೆ 31 ಕುಂಟೆ ಸೂಪರ್ ಆಗೈತೆ. ಒಂದು 100-150 ಮೀಟ್ರ್ ಮಣ್ಣು ರೋಡು, ಅದು ಮೆಟ್ಲಿಂಗ್ ಆಗೈತೆ. ರೆಸಾರ್ಟ್ ಇರೋದ್ರಿಂದ ಮೆಟ್ಲಿಂಗ್ ಮಾಡ್ಕೊಂಡವ್ರೆ. ಸೂಪರ್ ಆಗೈತೆ ಜಾಗ ಮಾತ್ರ. ಒಳ್ಳೆ ರೆಡ್ ಸಾಯಿಲು, ಸೂಪರ್ ಅಂತ ಜಾಗ. 2 ಎಕರೆ 31 ಕುಂಟೆ ಡೈರೆಕ್ಟ್ ರಿಜಿಸ್ಟ್ರಿಗಿದೆ, ಯಾವ ತಂತೆ ತಕರಾರಿಲ್ಲ. ರೀಸನಬಲ್ ರೇಟ್ ಹೇಳ್ತಾರೆ. ನಿಮಗೆ ಹಲಗೂರಿನಿಂದ ಬಂದರೆ ಒಂದು 20 ಕಿಲೋಮೀಟ್ರ್ ಆಗುತ್ತೆ. ಮಳವಳ್ಳಿಗೆ ಹೋಗಬೇಕಾಗಿಲ್ಲ, ಹಲಗೂರು ಕಡೆಯಿಂದಲೇ ಬರ್ಬೋದು. ನೀವು ಮಳವಳ್ಳಿಗೆ ಬಂದು ಬರ್ತೀವಿ ಅಂದರೆ ಒಂದು 7-8 10 ಕಿಲೋಮೀಟ್ರ್ ಆಗುತ್ತೆ. ಬೆಂಗಳೂರಿಗೆ 100 ಕಿಲೋಮೀಟ್ರ್ ಒಳಗಡೆನೆ, 90-95 ಆಗ್ಬೋದು. ಜಾಗ ಮಾತ್ರ ಸೂಪರ್ ಆಗೈತೆ, ಒಂದೇ ಲೆವೆಲು, ಯಾವ ರೀತಿ ಏರುಪೇರಿಲ್ಲ. ಬೆಂಗಳೂರು 95 ಕಿಲೋಮೀಟ್ರು, ಡಾಂಬರ್ ರೋಡಿಂದ 200 ಮೀಟ್ರು, ರೆಸಾರ್ಟ್ ಪಕ್ಕನೇ ನೋಡಿ ಇದೆ ರೆಸಾರ್ಟ್. ಸೂಪರ್ ಐತೆ ಜಾಗ. 2 ಎಕರೆ 31 ಕುಂಟೆ. ರೋಡ್ ಸ್ಪೇಸ್ ಒಂದು 200 ಅಡಿ ಮೇಲೆ ಬರುತ್ತೆ. ನೋಡಿ, ಇದು ರಸ್ತೆ, ಅದೇ ಡಾಂಬರ್ ರಸ್ತೆ ಹಸು ಇದೆಯಲ್ಲ ಅದರಿಂದ ಮುಂದಕ್ಕೆ ರೋಡ್ ಸ್ಪೇಸ್ ನಿಮ್ಗೆ ಇಲ್ಲಿಂದ ಹೆಚ್ಚು ಕಡಿಮೆ ಅಲ್ಲಿವರೆಗೂ ಬರುತ್ತೆ. ಲೈಟ್ ಕಂಬ ಇದೆ ನೋಡಿ, 200 ಅಡಿ ಮೇಲೆ ಬರುತ್ತೆ. ಅದೇ ರೆಸಾರ್ಟ್ ಪಕ್ಕದಲ್ಲಿರೋ ರೆಸಾರ್ಟ್. ಆ ರೆಸಾರ್ಟ್ಗೆ ಅಟ್ಯಾಚ್ ಆಗಿರೋಂಥ ಜಾಗ. 2 ಎಕರೆ 31 ಕುಂಟೆ.